Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು ಹಾಗೂ ನಮ್ಮ ಪ್ರಾರ್ಥನೆಗಳಿಗೆ ಮಂಗಳವಾರ ಹಾಗೂ ಬುಧವಾರ ನಡೆಯುವಂಥ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಇರುವಂಥ ವಾಟ್ಸಪ್ ಲಿಂಕ್ನ ಮೂಲಕವಾಗಿ ನಮ್ಮ ಗುಂಪುಗಳಿಗೆ ಜಾಯಿನ್ ಆಗಬಹುದು. ದೇವರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಸ್ತ್ರೀ ಪುರುಷರು ಅಂದರೆ ಯೇಸು ಕ್ರಿಸ್ತನನ್ನು ನಂಬಿದಂತಹ ಕುಟುಂಬದಲ್ಲಿರುವಂತಹ ಗಂಡ ಹೆಂಡತಿಯಲ್ಲಿರಬೇಕಾದಂಥ ಲಕ್ಷಣಗಳು ಸತ್ಯವೇದದ ಆಧಾರಿತವಾಗಿ ಇವತ್ತು ನಾವು ಧ್ಯಾನಿಸಲಿದ್ದೇವೆ. ಗಂಡನಿಗೆ ಏನನ್ನು ಸತ್ಯವೇದ ತಿಳಿಯಪಡಿಸ್ತದೆ, ಯಾವ ಲಕ್ಷಣಗಳಿರಬೇಕು, ಕುಟುಂಬವನ್ನು ಕಟ್ಟಲಿಕ್ಕೆ ಬೇಕಾದಂಥ ಬಹುಮುಖ್ಯವಾದ ಗುಣಲಕ್ಷಣದ ಕುರಿತಾಗಿ ಸತ್ಯವೇದವು ನಮಗೆ ತಿಳಿಯಪಡಿಸ್ತದೆ ಎಂದು ನಾವು ನೋಡೋಣ. ಅನೇಕರು ಸತ್ಯವೇದವನ್ನು ಓದೋದಿಲ್ಲ, ಸತ್ಯವೇದ ಕುರಿತಾಗಿ ಧ್ಯಾನ ಮಾಡೋದಿಲ್ಲ, ಆಳವಾಗಿ ವಿಚಾರಗಳನ್ನು ತಿಳಿದುಕೊಳ್ಳದೇ ಇರುವ ಸಮಯಗಳಲ್ಲಿ ವಿವಾಹವಾಗ್ತಾರೆ. ವಿವಾಹವಾಗುವಾಗ ಆ ವಿವಾಹವನ್ನ ಹೇಗೆ ನಿಭಾಯಿಸಬೇಕು, ಅದರ ಜವಾಬ್ದಾರಿಗಳೇನು ಹಾಗೂ ಅದರ ಕರ್ತವ್ಯಗಳೇನು, ಹೇಗೆ ನಡೆದುಕೊಳ್ಳಬೇಕೆಂದು ಅನೇಕ ಯವನಸ್ಥರಿಗೆ ದಿನಮಾನಗಳಲ್ಲಿ ತಿಳಿಯದೇ ಇರುವ ಕಾರಣಕ್ಕೆ ಕುಟುಂಬದಲ್ಲಿ ವಿಭಿನ್ನಗಳು, ಕುಟುಂಬದಲ್ಲಿ ಭೇದಗಳು, ಜಗಳ, ಅನುಮಾನ ಹಾಗೂ ಕೆಟ್ಟ ಸಂಬಂಧಗಳು ಮತ್ತು ಡಿವೋರ್ಸ್ಗಳಿಗೆ ಹೋಗ್ತಿರ್ಲಿಕ್ಕೆ ಕಾರಣ ಏನಂದ್ರೆ ದೇವರ ವಾಕ್ಯದ ಅಡಿಪಾಯ ಇಲ್ಲ, ದೇವರ ವಾಕ್ಯ ಸರಿಯಾಗಿ ಗೊತ್ತಿಲ್ಲ. ಗಂಡ ಹೇಗಿರಬೇಕು, ಹೆಂಡತಿ ಹೇಗಿರಬೇಕು ಎಂದು ಸತ್ಯವೇದ ನಮಗೆ ಬೋಧಿಸುವಂಥದ್ದಾಗಿದೆ. ಅಷ್ಟು ಮಾತ್ರ ಅಲ್ಲ, ಮಕ್ಕಳು ಹೇಗಿರ್ಬೇಕು, ಯವನಸ್ಥರು ಹೇಗಿರ್ಬೇಕು, ಎಲ್ಲರೂ ಹೇಗೆ ಭೂಮಿ ಮೇಲೆ ಜೀವಿಸಬೇಕೆಂದು ನಮಗೆ ಸತ್ಯವೇದ ಸ್ಪಷ್ಟವಾಗಿ ಬೋಧನೆ ಮಾಡ್ತದೆ. ಆದರೆ ಈ ದಿನಮಾನಗಳಲ್ಲಿ ಇದನ್ನ ಓದುವವರು, ಧ್ಯಾನಿಸುವವರು, ಇದಕ್ಕೆ ಲಕ್ಷ್ಯವಿಟ್ಟು ಇದನ್ನು ಧ್ಯಾನಿಸುವವರು ಕಡಿಮೆ ಆಗಿದ್ದಾರೆ. ಹಾಗಾದರೆ ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಪರಿಶುದ್ಧಾತ್ಮನೇ ಸಮಯದಲ್ಲಿ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಬದಲಿಸಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ, ನಿನ್ನ ಕೃಪೆಯಿಂದ ದೇವರೇ ಈ ವಾಕ್ಯಗಳು ಅವರ ಹೃದಯಗಳಲ್ಲಿ ಕಾರ್ಯ ಮಾಡಲಿ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಸ್ತ್ರೀ ಪುರುಷರಾದಂಥವರು ಅಂದ್ರೆ ಗಂಡ ಹೆಂಡತಿಯ ನಡುವೆ ಎಲ್ಲ ಸರಿ ಇದ್ದಾಗ ಮಾತ್ರವೇ, ದೇವರ ವಾಕ್ಯಕ್ಕೆ ವಿಧೇಯತೆ ತೋರಿಸುವಾಗ ಮಾತ್ರವೇ ಆ ಕುಟುಂಬವನ್ನ ಕರ್ತನಲ್ಲಿ ಕಟ್ಟಲಿಕ್ಕೆ ಸಾಧ್ಯವಾಗ್ತದೆ ಹಾಗೂ ಆ ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಸುವಂಥದ್ದಾಗಿದೆ. ಈ ದಿನಮಾನಗಳಲ್ಲಿ ನಾವು ನೋಡುವಾಗ ಅನೇಕ ಕುಟುಂಬಗಳಲ್ಲಿ ಚದರಿ ಹೋಗ್ತಾ ಇದೆ, ಕುಟುಂಬಗಳೇ ಚದರಿ ಹೋಗ್ತಾ ಇದೆ. ದೇವರನ್ನ ನಂಬಿರುವಂಥ ಕುಟುಂಬಗಳು, ಯೇಸು ಕ್ರಿಸ್ತನಲ್ಲಿ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಂಬಿಕೆಯಲ್ಲಿರುವವರು, ದೀಕ್ಷಾಸ್ನಾನ ತೆಗೆದುಕೊಂಡವರು, ಪ್ರತಿ ವಾರ ಸಭೆಗೆ ಹೋಗುವವರ ಕುಟುಂಬದಲ್ಲಿಯೇ ಇಂದು ವಿಭಿನ್ನಗಳು, ಜಗಳ ಹಾಗೂ ಡಿವೋರ್ಸ್ಗಳು ಹಾಗೆ ದೂರವಾಗುವಂಥ ಕಾರ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ಆದರೆ ಸತ್ಯವೇದ ನಮಗೆ ಸ್ತ್ರೀ ಪುರುಷರ ಕುರಿತಾಗಿ ಏನೆಂದು ತಿಳಿಯಪಡಿಸ್ತದೆ? ಗಂಡ ಹೆಂಡತಿಯಲ್ಲಿ ಯಾವ ಗುಣ ಮೊದಲನೇದಾಗಿ ಇರಬೇಕೆಂದು ನಾವು ನೋಡುವುದಾದ್ರೆ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಚನ ನೋಡಿಕೊಳ್ಳೋಣ. ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ, ಇದು ಕರ್ತನಲ್ಲಿರುವವರಿಗೆ ಯೋಗ್ಯವಾಗಿದೆ. ಪುರುಷರೇ, ನಿಮ್ಮ ಹೆಂಡತಿಯನ್ನು ಪ್ರೀತಿಸಿರಿ, ಅವರಿಗೆ ನಿಷ್ಠೂರವಾಗಿರಬೇಡಿರಿ ಎಂದು ನಮಗೆ ಇಲ್ಲಿ ಸತ್ಯವೇದ ತಿಳಿಯಪಡಿಸ್ತಾ ಇದೆ. ಹಾಗಾದ್ರೆ ಮೊದಲನೇದಾಗಿ ಸ್ತ್ರೀಯ ಕುರಿತಾಗಿ ಇಲ್ಲಿ ನೋಡುವಾಗ ಸ್ತ್ರೀ ಮಾಡಬೇಕಾಗಿರುವಂಥ ಕಾರ್ಯ ಏನಂದ್ರೆ ತನ್ನ ಎಲ್ಲಾ ವಿಷಯಗಳಲ್ಲಿ ಗಂಡನಿಗೆ ಅಧೀನರಾಗಿರಬೇಕು. ಆದರೆ ಈ ದಿನಮಾನಗಳಲ್ಲಿ ಸ್ತ್ರೀಯರಲ್ಲಿ ಈ ಒಂದು ಅಧೀನತೆ, ಅಧೀನತೆ ಎಂದು ಹೇಳುವಾಗ ಅವರಿಗೆ ಗುಲಾಮರಾಗಿರ್ರಿ ಅಂತ ದಯವಿಟ್ಟು ಹೇಳ್ತಾ ಇಲ್ಲ. ಎಲ್ಲ ವಿಷಯಗಳಲ್ಲೂ ವಿಧೇಯತೆನ ತೋರಿಸಬೇಕು, ಮಾತುಗಳನ್ನ ಕೇಳಬೇಕು. ಕೆಲವೊಮ್ಮೆ ನಮ್ಮ ಯೋಚನೆಗಳು ಹಾಗೂ ನಾವು ಆಲೋಚನೆ ಮಾಡುವಂಥದ್ದು ಅವರಿಗೆ ಸರಿ ಅನಿಸದೇ ಇರಬಹುದು, ಆದರೆ ನಾವು ಅವರ ಮಾತುಗಳನ್ನ ಕೇಳಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಗೆ ಕ್ರಿಸ್ತನು ಸಭೆಗೆ ತಲೆಯಾಗಿದ್ದಾನೋ ಸ್ತ್ರೀಗೆ ಪುರುಷನು ಹಾಗೆ ತಲೆಯಾಗಿದ್ದಾನೆ. ಸೊ ಕೆಲವೊಂದು ಕಾರ್ಯಗಳು ನಾವು ನೋಡುವಾಗ ಅದು ನಮಗೆ ಸರಿ ಅನಿಸ್ತದೆ, ಆದರೆ ಅವರಿಗೆ ಅದು ಸರಿ ಕಾಣದೇ ಇರುವಾಗ ನಾವು ಅದಕ್ಕೆ ವಿಧೇಯತೆ ತೋರಿಸುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಆದರೆ ಇಂದು ಸ್ತ್ರೀಯರು ಈಕ್ವಾಲಿಟಿ, ನಾನು ಗ್ರೀಕನು ಯಹೂದ್ಯನು ಹಾಗೂ ಸ್ತ್ರೀ ಪುರುಷರೆಂಬ ಭೇದವಿಲ್ಲ ಎಂಬ ಈ ವಾ ಈ ವಾಕ್ಯವನ್ನ ಹಿಡಿದುಕೊಂಡು ಅನೇಕ ಸ್ತ್ರೀಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾನ್ಯಾಕೆ ತಗ್ಗಿಸಬೇಕು, ನಾನ್ಯಾಕೆ ಅಧೀನ ಆಗಬೇಕು, ನಾನು ಯಾಕೆ ಎಲ್ಲ ಸಮಯದಲ್ಲೂ ಕೇಳಬೇಕು ಎಂದು ಏನ್ ಮಾಡ್ತಾರೆ ಅಂದ್ರೆ ಅಧೀನತೆ ತೋರಿಸೋದಿಲ್ಲ. ಇದರಿಂದ ಕುಟುಂಬದ ಸಮಾಧಾನಗಳು ಬಾಧಿಸಲ್ಪಡ್ತದೆ. ನೀವು ಅಧೀನತೆ ತೋರಿಸಬೇಕು, ವಿಧೇಯತೆ ತೋರಿಸಬೇಕು ಎಲ್ಲ ವಿಷಯಗಳಲ್ಲೂ. ಬೇಡ ಎನ್ನುವಾಗಲೂ ಕೆಲವೊಮ್ಮೆ ಅದು ನಿಮಗೆ ನೋವುಂಟಾಗ್ತದೆ, ಆದರೆ ಅದು ಒಳ್ಳೆಯ ಕಾರ್ಯವೇ ಆಗಿರ್ತದೆ. ಹಾಗಾಗಿ ಅವುಗಳಿಗೆ ನೀವು ದಯಮಾಡಿ ನೀವು ತಗ್ಗಿಸಲ್ಪಡುವಾಗ ಖಂಡಿತವಾಗಿಯೂ ಮುಂದೆ ಒಂದು ದಿವಸ ನಿಮ್ಮ ಜೀವಿತದಲ್ಲಿ ಅದು ಆಶೀರ್ವಾದಕರವಾಗಿರ್ತದೆ, ನಿಮ್ಮ ಕುಟುಂಬಕ್ಕೆ ಅದು ಆಶೀರ್ವಾದಕರವಾಗಿರ್ತದೆ. ಹಾಗೆ ನಾವು ಕೆಳಗೆ ಬರುವಾಗ, ಪುರುಷರೇ ನಿಮ್ಮ ಹೆಂಡತಿಯನ್ನ ಪ್ರೀತಿಸಿರಿ ಎಂದು ಎಷ್ಟೋ ಪುರುಷರು ಇಲ್ಲಿ ಈ ನಿಮ್ಮ ಹೆಂಡತಿಯರನ್ನ ಪ್ರೀತಿಸಿರಿ ಎಂಬ ಈ ಮಾತಿಗೆ ಇದರ ಅರ್ಥ, ನಿಜವಾದ ಅರ್ಥ ಗೊತ್ತಿಲ್ಲದೆ ಜೀವಿಸುವಂಥ ಪುರುಷರಿದ್ದಾರೆ. ಇದರ ಅರ್ಥ ಏನಂದ್ರೆ, ಸತ್ಯವೇದದಲ್ಲಿ ಆಧಾರವಾಗಿ ನಾವು ಪ್ರೀತಿಯ ಕುರಿತಾಗಿ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಕೊರಿಂಥ್ಯ ಸಭೆಗೆ ಬರೆಯಲ್ಪಡ್ತಾ ಇದ್ದಾನೆ, ಪ್ರೀತಿಯು ಬಹು ತಾಳ್ಮೆ ಉಳ್ಳದಾಗಿದೆ, ಪ್ರೀತಿಯು ಸಿಟ್ಟುಗೊಳ್ಳುವುದಿಲ್ಲ, ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಎಲ್ಲವನ್ನ ನಂಬುತ್ತದೆ, ನಿರೀಕ್ಷಿಸುತ್ತದೆ, ಸಹಿಸುತ್ತದೆ. ಪ್ರೀತಿಯ ಕುರಿತಾಗಿ ಎಷ್ಟು ಮಹತ್ತರವಾಗಿ ಪೌಲನು ವಿವರಿಸಲ್ಪಡುವುದನ್ನು ಕಾಣಲ್ಪಡ್ತೇವೆ. ಆದರೆ ಇಂದಿನ ಕಾಲದ ಯವನಸ್ಥರಾದಂತಹ ಪುರುಷರು ಏನಾಗಿದ್ದಾರೆ? ಮದುವೆ ಆಗಿ ಇಪ್ಪತ್ತು ವರ್ಷಗಳಾಗಿರ್ಬೋದು ಅಥವಾ ಹತ್ತು ವರ್ಷಗಳಾಗಿರ್ಬೋದು, ನೀವಿನ್ನೂ ಮದುವೆ ಆಗ್ಲಿಕ್ಕಿರುವಂಥ ಯವನಸ್ಥರಾಗಿರ್ಬೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದೇವರು ನಿಮಗೆ ತಿಳಿಯಪಡಿಸ್ತಾ ಇರುವುದೇನೆಂದ್ರೆ ನಿಮ್ಮ ಹೆಂಡತಿಯನ್ನ ಪ್ರೀತಿಸ್ಬೇಕು. ಹಾಗಾದ್ರೆ ಹೇಗೆ ಪ್ರೀತಿ ಮಾಡಬೇಕು, ಹೇಗೆ ಪ್ರೀತಿ ಮಾಡಬೇಕೆಂದು ಇವತ್ತು ಅನೇಕರಿಗೆ ಗೊತ್ತಿಲ್ಲ. ಕ್ರಿಸ್ತನು ಹೇಗೆ ಸಭೆಯನ್ನ ಪ್ರೀತಿ ಮಾಡಿದನೋ ಅದೇ ರೀತಿಯಾಗಿ ನೀವು ನಿಮ್ಮ ಕುಟುಂಬವನ್ನ, ನಿಮ್ಮ ಹೆಂಡತಿಯನ್ನ ಪ್ರೀತಿಸಬೇಕು. ಕ್ರಿಸ್ತನು ಸಭೆಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಕ್ರಿಸ್ತನು ಸಭೆಯನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಹಾಗಾದ್ರೆ ನೀವು ಪ್ರೀತಿ ಮಾಡ್ತಾ ಇದ್ದೀರಾ? ಇಂದಿನ ಕಾಲದ ಪ್ರೀತಿಗಳೇನಾಗಿದೆ? ಪ್ರೀತಿಯ ಎಂಬ ಹೆಸರಿನಲ್ಲಿ ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಆದರೆ ಕೆಲವು ಯವನಸ್ಥರು, ಕೆಲವು ಪುರುಷರು ಹೇಳುವುದೇನೆಂದ್ರೆ ಹೆಂಡತಿಯರನ್ನ ಅನುಮಾನಿಸುವಂಥದ್ದು. ಹೆಂಡತಿ ಕೂರುವಾಗ, ಏಳುವಾಗ, ನೋಡುವಾಗ, ಏನಾದ್ರೂ ಕಾರ್ಯಗಳನ್ನ ಮಾಡುವಾಗ ತುಂಬಾ ಅನುಮಾನಿಸುವಂತಹ ಎಷ್ಟೋ ಪುರುಷರಿದ್ದಾರೆ. ಅವರ ಬಳಿ ಕೇಳಿ ನೋಡ್ರಿ, ಹೀಗೆ ಅನುಮಾನಿಸೋದು ಒಳ್ಳೇದಲ್ಲ, ಹೀಗೆ ಮಾಡೋದು ಒಳ್ಳೇದಲ್ಲ ಅಂದ್ರೆ ಅವ್ರು ಹೇಳ್ತಾರೆ, ನನ್ನ ಹೆಂಡತಿ ಮೇಲೆ ನನಗೆ ಅತಿಯಾದ ಪ್ರೀತಿ, ಪೊಸೆಸಿವ್ನೆಸ್ ಪೊಸೆಸಿವ್ನೆಸ್ ಇದೆಲ್ಲ ಲೋಕವು ಉಪಯೋಗಿಸಲ್ಪಡುವಂತಹ ಪದಗಳಾಗಿದೆ. ಕ್ರಿಸ್ತನ ಪ್ರೀತಿ, ಕ್ರಿಸ್ತನು ನಮಗೆ ಹೇಳಿಕೊಟ್ಟಂತ ಪ್ರೀತಿ ಇಂಥ ಪ್ರೀತಿ ಅಲ್ಲ. ದೇವರು ನಮ್ಮನ್ನ ಪ್ರೀತಿಸ್ತಾರೆ, ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಪ್ರೀತಿಯಲ್ಲಿ ಸ್ವತಂತ್ರ ಇದೆ, ಅದು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಏದೇನ್ ತೋಟದಲ್ಲಿ ಆದಾಮನಿಗೂ ಅವಳಿಗೂ ದೇವರು ಅದೇ ಸ್ವತಂತ್ರವನ್ನ ಕೊಟ್ಟಿದ್ದು. ಪ್ರೀತಿಯಲ್ಲಿ ಯಾವಾಗ್ಲೂ ಫ್ರೀ will ಇರ್ತದೆ. ಪ್ರೀತಿ ಎಂಬುದು ಕಟ್ಟಾಕಿಟ್ಟುಕೊಂಡು ನೀವು ನನ್ನ ಪ್ರೀತಿಸ್ರಿ ಪ್ರೀತಿಸ್ರಿ ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ನಮಗೆ ಪೂರ್ಣವಾದಂಥ ಪ್ರೀತಿ ದೊರೆಯಲ್ಪಡುವುದಿಲ್ಲ. ನೀವು ಕಷ್ಟದಲ್ಲಿಯೋ ಅಥವಾ ಹಿಂಸೆ ಪಡಿಸಿಯೋ ನೋವು ಪಡಿಸಿಯೋ ಯಾರಿಂದನೂ ಪ್ರೀತಿ ಪಡೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದು ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ದೇವ್ರ ವಾಕ್ಯ ಹೇಳ್ತಾ ಇರೋದೇನೆಂದ್ರೆ, ಪ್ರೀತಿ ಇದ್ದಲ್ಲಿ ಹೆದರಿಕೆ ಯಾತನೆ ಇರೋದಿಲ್ಲ. ಇವತ್ತು ನಿಮ್ಮಲ್ಲಿ ಹೆದರಿಕೆ ಯಾತನೆ ಉಂಟು ಮಾಡ್ತಾ ಇದೆ ಅಂದ್ರೆ ಅದು ನಿಜವಾದ ಪ್ರೀತಿ ಅಲ್ಲ. ಪೊಸೆಸಿವ್ನೆಸ್, ಹೊಟ್ಟೆ ಕಿಚ್ಚು ಪಡೋದಿಲ್ಲ.
ಏನು ಈ ಮಾತುಗಳು? ಇಂದು ಯವನಸ್ಥರು ಈ ಲೋಕದ ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ಟು ನೋಡಿ, ದೇವರ ವಾಕ್ಯ ಪ್ರೀತಿಯ ಕುರಿತಾಗಿ ಬೇರೆ ರೀತಿ ವ್ಯಾಖ್ಯಾನಿಸಿದ್ರೆ ಲೋಕದ ರೀತಿಯಾಗಿ ವ್ಯಾಖ್ಯಾನವನ್ನ ಇಟ್ಟುಕೊಂಡು ಅನೇಕ ಸ್ತ್ರೀಯರಿಗೆ ಎಂದು ಪುರುಷರು ಏನ್ ಮಾಡ್ತಾ ಇದ್ದಾರೆ, ಹಿಂಸೆಗಳನ್ನ ಕೊಡ್ತಾ ಇದ್ದಾರೆ. ಎಷ್ಟೋ ಸ್ತ್ರೀಯರು ಹೇಳಿಕೊಳ್ಳಲು ಸಾಧ್ಯವಾಗದೆ ಕಣ್ಣೀರಿನಲ್ಲಿ ಹಾದು ಹೋಗ್ತಾ ಇದ್ದಾರೆ. ನಾನು ಯಾರ ಬಳಿ ಹೇಳ್ಕೊಳ್ಳಿ? ನೀವು ಆ ರೀತಿಯಾದ ಅನುಮಾನಗಳು ಕುಟುಂಬದಲ್ಲಿ ಸ್ತ್ರೀ ಮೇಲಾಗಲಿ ಅಥವಾ ಪುರುಷನ ಮೇಲಾಗಲಿ ಬರುವಾಗ ಅವರ ಮನಸ್ಸಿನ ಮೇಲೆ ಅದು ಬಹಳ ಪರಿಣಾಮ ಬೀಳುವಂಥದ್ದಾಗಿದೆ. ಅವರ ಮನಸ್ಸನ್ನು ಕುಗ್ಗಿಸುವಂಥದ್ದಾಗಿದೆ. ಅವರ ಜೀವಿತದಲ್ಲಿ ಇರುವಂಥ ಉತ್ಸಾಹವನ್ನು ಕಳೆದುಕೊಳ್ತಾರೆ. ಯಾವುದರ ಮೇಲೂ ಆಸಕ್ತಿ ಇರೋದಿಲ್ಲ. ಮೆಂಟಲಿ ತುಂಬ ಕುಗ್ಗಿ ಹೋಗ್ತಾರೆ, ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಇವತ್ತು ಎಷ್ಟೋ ವಿವಾಹಗಳಲ್ಲಿ ಖಿನ್ನತೆಗೆ ಉಂಟಾಗ್ಲಿಕ್ಕೆ ಕಾರಣ ಏನಂದ್ರೆ ಮುಖ್ಯವಾಗಿ ಈ ಅನುಮಾನವಾಗಿದೆ. ಈ ಅನುಮಾನಗಳು ದಯಮಾಡಿ ಇಟ್ಟುಕೊಳ್ಳಬೇಡಿರಿ. ದೇವರ ಮೇಲೆ ನಂಬಿಕೆ ಇಡಬೇಕು. ದೇವರು ನಿಮಗೆ ಸ್ತ್ರೀಯನ್ನ ಪುರುಷನನ್ನ ಕೊಟ್ಟಿದ್ದಾರೆ ಅಂದ್ರೆ ದೇವರು ಕೊಡುವಂತಹ ವಿಷಯಗಳಲ್ಲಿ ನನ್ನ ವಿಷಯದಲ್ಲಿ ಸಂಶಯ ಪಡದವನೇ ಧನ್ಯನೊಂದು ವಾಕ್ಯ ಹೇಳ್ತದೆ. ಆಗಿರುವಾಗ ನೀವು ಅನುಮಾನಗಳು, ನಿಮ್ಮ ಕೋಪಗಳಾಗಿರ್ಬೋದು, ನೀವು ಎಂದೋ ನೋಡಿದಂಥ ಯಾರೋ ಜೀವಿತದಲ್ಲಿ ನಡೆದಂಥ ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ನನ್ನ ಜೀವಿತದಲ್ಲೂ ಹೀಗೆ ನಡೀತದೆ ಎಂದು ಹೇಳಿ ನೀವು ನಿಮ್ಮ ಕುಟುಂಬದಲ್ಲಿರುವ ಸ್ತ್ರೀಯನ್ನ, ಪುರುಷರನ್ನ ಅಥವಾ ನಿಮ್ಮ ಸ್ವಂತ ಹೆಂಡತಿಯರನ್ನ, ಸ್ವಂತ ಗಂಡನನ್ನ ಬಾಧಿಸ್ತಾ ಇರುವುದಾದರೆ ಖಂಡಿತವಾಗಿಯೂ ನೀವು ದೇವರಿಗೆ ಲೆಕ್ಕ ಒಪ್ಪಿಸಬೇಕು. ಇದರಿಂದ ಅವರ ಆತ್ಮವು, ಅವರ ಶರೀರವು, ಅವರ ಹೃದಯವು ಬಹಳ ನೋವಿಗೆ ಒಳಗಾಗುವಂಥದ್ದಾಗಿದೆ. ಅವರ ಹೃದಯಗಳು ಮುರಿಯುವಂಥದ್ದಾಗಿದೆ. ಈ ಕಾರ್ಯಗಳನ್ನ ಮಾಡಬೇಡಿ. ದೇವರ ವಾಕ್ಯ ಹೇಳ್ತದೆ, ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸು ಎಂದು ಹೇಳುವ ವಾಕ್ಯವು ನಿನ್ನಂತೆ ನಿನ್ನ ಹೆಂಡತಿಯನ್ನ, ನಿನ್ನ ಗಂಡನನ್ನ ನೀನು ಪ್ರೀತಿಸಬೇಕು. ಇರುವಂಥ ದುಷ್ಟ ಗುಣಗಳನ್ನ ಇಟ್ಟುಕೊಂಡು, ಅನುಮಾನ ಇಟ್ಟುಕೊಂಡು, ನನಗೆ ಅತಿಯಾದ ಪ್ರೀತಿ, ಇದೆಲ್ಲ ಪ್ರೀತಿ ಅನ್ನೋದಿಲ್ಲ, ಇದೆಲ್ಲ ಕೆಟ್ಟದಾದಂಥ ಕಾರ್ಯಗಳಾಗಿದೆ. ಈ ಪ್ರೀತಿಯ ಕುರಿತಾಗಿ ಸತ್ಯವೇದ ಬಹು ಎಷ್ಟು ಮಧುರವಾಗಿ ನಮಗೆ ವಿಶ್ಲೇಷಣೆ ಕೊಟ್ಟಿದೆ. ಅದನ್ನ ಬಿಟ್ಟು ನನಗೆ ತುಂಬಾ ಪೊಸೆಸಿವ್ನೆಸ್ ಇದೆ, ನನಗೆ ನನ್ನ ಹೆಂಡತಿಯನ್ನ ಯಾರೂ ನೋಡಬಾರ್ದು, ಇದೆಲ್ಲ ನಿಮ್ಮ ಕತೆಗಳಾಗಿದೆ, ನಿಮ್ಮ ಕಲ್ಪನೆ ಅಷ್ಟೇ. ಆದರೆ ದೇವರ ವಾಕ್ಯ ನಮಗೆ ತಿಳಿಸುವುದೇನೆಂದರೆ ನೀವು ಪ್ರೀತಿಸಬೇಕು, ನಿಮ್ಮ ಪ್ರೀತಿ ನಿಷ್ಕಪಟವಾಗಿರಬೇಕು, ನಿಷ್ಠೂರವಾಗಿ ನಡ್ಕೊಳ್ಬೇಡಿ ಅಂತ ವಾಕ್ಯವೇ ನಮಗೆ ತಿಳಿಯಪಡಿಸ್ತಾ ಇದೆ. ಕೆಲವರು ಸ್ವತಂತ್ರ ಕೊಡಿರಿ ಅಂದ್ರೆ ಭಯಂಕರವಾಗಿ ಫ್ರೀಡಮ್ ಕೊಡ್ತಾರೆ. ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಕಟ್ಟಿ ಹಾಕ್ಲಿಕ್ಕೆ ನೋಡ್ತಾರೆ, ಈ ಕಾರ್ಯಗಳನ್ನ ಮಾಡಬಾರ್ದು. ಆದ ಕಾರಣವೇ ನೀವು ನಿಮ್ಮ ಕುಟುಂಬಗಳನ್ನ ಹೇಗ್ ನೋಡ್ಕೊಳ್ಬೇಕು, ಹೇಗೆ ಗಂಡ ಹೆಂಡತಿಯ ರೋಲನ್ನು ಅಥವಾ ರೆಸ್ಪಾನ್ಸಿಬಿಲಿಟಿಯನ್ನ, ಜವಾಬ್ದಾರಿಗಳನ್ನ, ಆ ಸ್ಥಾನವನ್ನ ನೀವು ನಿಭಾಯಿಸಬೇಕೆಂದ್ರೆ ನಿಮಗೆ ಪರಲೋಕದಿಂದ ಬರುವ ದೇವ ಜ್ಞಾನದ ಅವಶ್ಯಕತೆ ಇದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಿಮ್ಮಲ್ಲಿ ಯಾವನಿಗಾದ್ರೂ ಜ್ಞಾನ ಕಡಿಮೆ ಆಗಿದ್ರೆ ನನ್ನನ್ನ ಕೇಳಿಕೊಳ್ಳಲಿ, ಅಂಗಿಸದೆ ಅವನಿಗೆ ಅದು ಕೊಡಲ್ಪಡುವುದು. ಜ್ಞಾನ ಅಂತ ಹೇಳುವಾಗ ಬರೀ ವಿದ್ಯಾಭ್ಯಾಸದ ಜ್ಞಾನ ಅಲ್ಲ, ಎಲ್ಲ ವಿಷಯದಲ್ಲೂ ನಮಗೆ ಜ್ಞಾನ ಬೇಕು, ಎಲ್ಲ ವಿಷಯದಲ್ಲೂ ನಮಗೆ ತಿಳುವಳಿಕೆ ಬೇಕು. ಕುಟುಂಬನ ಹೇಗೆ ಸಾಗಿಸಬೇಕು, ಹೇಗೆ ಗಂಡನೊಟ್ಟಿಗೆ ನಡ್ಕೊಳ್ಬೇಕು, ಹೇಗೆ ಹೆಂಡತಿಯೊಟ್ಟಿಗೆ ನಡ್ಕೋಬೇಕು, ಹೇಗೆ ಕುಟುಂಬವಾಗಿ ಕರ್ತನ ಚಿತ್ತ ಮಾಡಬೇಕು, ಇವುಗಳನ್ನೆಲ್ಲ ನೀವು ಮಾಡಬೇಕಂದ್ರೆ ದೇವರ ಜ್ಞಾನ ಬೇಕು. ಮೊದಲು ದೇವರ ಜ್ಞಾನ ಕೇಳಿಕೊಳ್ಳಿರಿ. ದೇವ ಜ್ಞಾನವಿಲ್ಲದೆ ನೀವೇನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರು ವಿವಾಹವಾಗುವಾಗ ಸುಮ್ಮನೆ ದೇವರ ಸಂದೇಶ ಒಂದು ದಿನ ಮಾತ್ರ ಕೇಳಿರ್ತಾರೆ. ಆದರೆ ವಿವಾಹವಾಗುವಂತಹ ಯವನಸ್ಥ ಅಥವಾ ಯವನಸ್ಥರು ಏನಾದರೂ ಈ ವಿಡಿಯೋ ನೋಡ್ತಾ ಇರುವುದಾದರೆ ದಯಮಾಡಿ ಈಗಲಿಂದಲೇ ಸತ್ಯವೇದ ವಿವಾಹದ ಕುರಿತಾಗಿ, ಸ್ತ್ರೀಯ ಕುರಿತಾಗಿ, ಪುರುಷನ ಕುರಿತಾಗಿ ಏನನ್ನ ಬರೆಯಲ್ಪಟ್ಟಿದೆ, ಹೇಗೆ ನಾವು ನಡ್ಕೊಳ್ಬೇಕು, ಹೇಗೆ ಅದಕ್ಕೆ ಅಧೀನವಾಗಬೇಕು, ಹೇಗೆ ನಮ್ಮ ಜೀವಿತದಲ್ಲಿ ವಾಕ್ಯವನ್ನು ಅಳವಡಿಸಿಕೊಂಡು ಸ್ತ್ರೀ ಪುರುಷರಾಗಿ ಗಂಡ ಹೆಂಡತಿಯರಾಗಿ ಆ ಕಾರ್ಯವನ್ನು ನಿರ್ವಹಿಸಬೇಕೆಂದು ದಯಮಾಡಿ ನೀವು ಮೊದಲು ತಿಳ್ಕೊಳ್ಳಿ. ಹಾಗೂ ಸಭಾಪಾಲಕರುಗಳಾದಂಥವರು ಅಥವಾ ವಿವಾಹ ನಡೆಸುವಂಥವರು ಮಾಡುವಂಥವರು ಒಬ್ಬ ಹುಡುಗನಿಗೆ ಬೇಕಾದಂತಹ ಜ್ಞಾನವನ್ನು ನೀವು ಕೊಡಬೇಕು. ಇಲ್ಲವಾದರೆ ಅವರಿಗೆ ದೇವರ ವಾಕ್ಯದ ಜ್ಞಾನವಿಲ್ಲದೆ ಎಷ್ಟೋ ಕೆಟ್ಟದಾದಂಥ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಬರುವಂಥ ಸ್ತ್ರೀಗಾಗಿರ್ಬೋದು, ಪುರುಷನಿಗಾಗಿರ್ಬೋದು, ಅವರು ಹಿಂಸಿಸುವಂಥವರಾಗಿದ್ದಾರೆ. ಹಾಗಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಅಧೀನವಾಗಬೇಕು ಮತ್ತೆ ನೀವು ಪ್ರೀತಿಸಬೇಕು. ಎರಡನೇದಾಗಿ ನಾವು ನೋಡುವಾಗ ಆ ಹೆಂಡತಿಯೊಂದಿಗೆ ಸೇರಿಕೊಳ್ಳಬೇಕು. ಮತ್ತಾಯನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ಹೆಂಡತಿಯೊಂದಿಗೆ ಸೇರಿಕೊಳ್ಳಬೇಕು. ಎಷ್ಟೋ ಪುರುಷರು ಇವತ್ತು ಹೇಗಿದ್ದಾರೆ ಅಂದ್ರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಸಾಕಿ ಬೆಳೆಸಿದ್ದಾರೆ, ಖಂಡಿತ ನಿಜ. ಆದರೆ ಮತ್ತಾಯನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಐದನೇ ವಚನಕ್ಕೆ ಬರುವಾಗ ದೇವರ ವಾಕ್ಯ ಹೀಗೆ ಹೇಳ್ತದೆ, ಮನುಷ್ಯರನ್ನು ನಿರ್ಮಾಣ ಮಾಡಿದವನು ಆದಿಯಿಂದಲೇ ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿ ಅವರ ವಿಷಯದಲ್ಲಿ ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು ಎಂದು ಹೇಳಿದಾಗಿದೆ ಎಂಬುದು ನೀವು ಓದಲಿಲ್ಲವೋ? ಇಲ್ಲಿ ನಾವು ನೋಡ್ತೇವೆ, ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ. ತಂದೆ ತಾಯಿಗಳನ್ನ ಬಿಟ್ಟು ಅನ್ನೋದಾದ್ರೆ ತಂದೆ ತಾಯಿಗಳನ್ನ ಮನೆಯಿಂದ ಓಡಿಸಿ ಅಂತ ಇಲ್ಲಿ ವಾಕ್ಯ ಹೇಳ್ತಾ ಇಲ್ಲ. ವಾಕ್ಯ ತಿಳಿಯಪಡಿಸ್ತಾ ಇರೋದೇನೆಂದ್ರೆ ನಿಮ್ಮ ಹೆಂಡತಿಯೊಟ್ಟಿಗೆ ನೀವು ಸೇರಿಕೊಳ್ಳಬೇಕು. ಎಷ್ಟೋ ಪುರುಷರು ಇನ್ನು ಮಮ್ಮಾಸ್ ಬಾಯ್ ಆಗೇ ಇದ್ದಾರೆ, ಎಷ್ಟೋ ಜನ ಇನ್ನು ಡ್ಯಾಡೀಸ್ ಲಿಟಲ್ ಪ್ರಿನ್ಸಸ್ಗಳಾಗೇ ಇದ್ದಾರೆ. ಈ ಕಾರ್ಯಗಳನ್ನ ನೀವು ಮಾಡಬೇಡಿ ಅಂತ ದೇವರ ವಾಕ್ಯ ಹೇಳ್ತಾ ಇರೋದು. ಚಿಕ್ಕ ಪುಟ್ಟ ವಿಷಯಗಳಿಗೆ ಎಲ್ಲಾ ವಿಷಯದಲ್ಲೂ ಗಂಡ ಹೆಂಡತಿಯ ನಡುವೆ ತಾಯಿಯನ್ನ ತರುವಂಥದ್ದು ಅಥವಾ ತಂದೆಯನ್ನ ತರುವಂಥದ್ದು, ಇವುಗಳನ್ನ ನೀವು ಮಾಡಬಾರ್ದು. ಎಲ್ಲ ವಿಷಯದಲ್ಲೂ ನೀವು ದೇವರ ಮುಂದೆ ನೀವಿಬ್ಬರು ಕೂತು ಮತ್ತೆ ದೇವರು ದೇವರು ಮತ್ತೆ ಸ್ತ್ರೀ ಪುರುಷನು ಇವರು ಮಾತ್ರ ಎಲ್ಲಿ ಯಾವ ಕುಟುಂಬದಲ್ಲಿ ಇರ್ತಾರೋ ಆ ಕುಟುಂಬದಲ್ಲಿ ಸಮಾಧಾನ, ಶಾಂತಿ, ನೆಮ್ಮದಿಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದನ್ನ ಬಿಟ್ಟು ಪ್ರತಿಯೊಂದು ಮಾತಿಗೂ ತಾಯಿಯನ್ನೇ ತಾಯಿಯ ಮೇಲೆ ಡಿಪೆಂಡ್ ಆಗುವುದು ಸರಿಯಲ್ಲ. ಏನಾದರೂ ಹೆಂಡತಿ ಹೇಳುವಾಗ ಅಥವಾ ಏನಾದರೂ ಕೇಳುವಾಗ ನಮ್ಮಮ್ಮನನ್ನ ಕೇಳಬೇಕು, ನಮ್ಮಮ್ಮನನ್ನ ಕೇಳಬೇಕು ಅಥವಾ ನನ್ನ ತಂದೆಯನ್ನ ಕೇಳಬೇಕು, ಈ ಕಾರ್ಯಗಳನ್ನ ಮಾಡುವುದು ಸರಿಯಾದ ಕಾರ್ಯವಲ್ಲ.
ಏನಾದರೂ ನಿಮ್ಮ ಹೆಂಡತಿಯರಿಗೆ ಕೊಡಿಸಬೇಕಂದ್ರೆ ನೀವು ಕೊಡಿಸಬೇಕು. ಇಷ್ಟುವರೆಗೂ ನಿಮ್ಮ ತಂದೆ ತಾಯಿಗಳೊಟ್ಟಿಗೆ ನೀವಿದ್ರಿ, ಆದರೆ ಈಗ ನೀವು ಹೆಂಡತಿಯನ್ನ ಸೇರಿಕೊಳ್ಳಬೇಕೆಂದು ವಾಕ್ಯ ಹೇಳ್ತದೆ. ಹಾಗಂತ ತಂದೆ ತಾಯಿಗಳನ್ನ ದೂರಪಡಿಸಿರಿ ಅಥವಾ ಅನಾಥಾಶ್ರಮಕ್ಕೆ ಹಾಕಿ ಅಂತ ವಾಕ್ಯ ಹೇಳ್ತಾ ಇಲ್ಲ. ನಿಮಗೆ ಆದಂತಹ ಬೌಂಡ್ರಿಗಳು ಕ್ರಿಯೇಟ್ ಆಗ್ತದೆ. ಅದಕ್ಕೆ ಎಲ್ಲದಕ್ಕೂ ಜ್ಞಾನ ಬೇಕು, ಯಾವ ವಿಷಯದಲ್ಲಿ ಹೇಗೆ ನಡ್ಕೊಳ್ಬೇಕು. ತಾಯಂದಿರಾದಂಥವರು ಅಷ್ಟೇ, ನಿಮ್ಮ ಮಕ್ಕಳನ್ನ ನೀವು ಪ್ರೀತಿಯಿಂದ ಸಾಕಿದ್ದೀರಾ, ಹೌದು, ಸಕಲ ವಿಧವಾದಂಥ ತ್ಯಾಗಗಳನ್ನ ಮಾಡಿದ್ದೀರಾ. ಆದರೆ ಅವರ ವಿವಾಹ ಜೀವಿತ ಅಂತ ಬರುವಾಗ ನೀವು ಕೂಡ ಅಲ್ಲಿ ಅವರಿಗೆ ಸ್ಪೇಸನ್ನು, ಅಂದರೆ ಅವರಿಗೆ ಜಾಗವನ್ನು ಕೊಡಬೇಕು. ಅವರದೇ ಆದಂಥ ಕಾರ್ಯಗಳಲ್ಲಿ ಅವರು ಕಲಿತುಕೊಂಡು ಸ್ವತಂತ್ರರಾಗಿರ್ಲಿಕ್ಕೆ ನೀವು ಸಹಾಯ ಮಾಡಬೇಕು. ಎಲ್ಲದಕ್ಕೂ ನಿಮ್ಮ ಮೇಲೆ ಡಿಪೆಂಡ್ ಆಗುವಾಗ, ಎಲ್ಲ ಕಾರ್ಯಗಳಲ್ಲೂ ನಿಮ್ಮನ್ನು ಇನ್ವಾಲ್ವ್ ಮಾಡುವಾಗ ಅಲ್ಲಿ ಏನುಂಟಾಗ್ತದೆ ಅಂದರೆ ಗಲಿಬಿಲಿ, ಹೋರಾಟಗಳು, ಇನ್ನೂ ಹೆಚ್ಚಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗ್ತದೆ. ನೀವು ಎಲ್ಲೋ ಬೆಳೆದಿರ್ತೀರಾ, ಅವರು ಎಲ್ಲೋ ಬೆಳೆದು ಹುಟ್ಟಿ ಬೆಳೆದಿರ್ತಾರೆ. ಈ ಎಲ್ಲೋ ಹುಟ್ಟಿ ಬೆಳೆದಂಥವರು ಒಂದೇ ಕಡೆಯಲ್ಲಿ ಸೇರುವಾಗ ಕೆಲವೊಮ್ಮೆ ಕೆಲವೊಂದು ವಿಷಯಗಳಲ್ಲಿ ಅಡ್ಜಸ್ಟ್ ಆಗುವಂಥದ್ದು ಸಮಯ ತೆಗೆದುಕೊಳ್ತದೆ. ಈ ಸಮಯ ತೆಗೆದುಕೊಳ್ಳುವಂತಹ ಸಮಯದಲ್ಲಿ ನೀವು ಬೇರೊಬ್ಬ ವ್ಯಕ್ತಿಯನ್ನ, ಅದು ನಿಮ್ಮ ಅತ್ತೆ ಆಗಿರ್ಬೋದು ಅಥವಾ ನಿಮ್ಮ ತಾಯಿ ತಂದೆಗಳಾಗಿರ್ಬೋದು, ಯಾರನ್ನಾದರೂ ನೀವು ಮಧ್ಯದಲ್ಲಿ ಇನ್ವಾಲ್ವ್ ಮಾಡುವಾಗ ಅಲ್ಲಿ ಇನ್ನೂ ಹೆಚ್ಚು ಗ್ಯಾಪ್ ಕ್ರಿಯೇಟ್ ಆಗ್ತದೆ. ಹಾಗಾಗಿ ನೀವು ಮತ್ತು ದೇವರನ್ನ ಬಿಟ್ಟರೆ ನಿಮಗೇನಾದರೂ ಕೊರತೆಗಳು, ಬಲಹೀನತೆಗಳು ಬರುವಾಗ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಮ ಗಂಡನೊಟ್ಟಿಗೆ ಹೆಂಡತಿಯರೊಟ್ಟಿಗೆ ಪ್ರೀತಿಯಿಂದ ಮಾತನಾಡಿ. ಯಾಕೆಂದರೆ ಪ್ರೀತಿಯು ಸಕಲ ಪಾಪವನ್ನು ಮುಚ್ಚುವಂಥದ್ದಾಗಿದೆ, ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವಂಥದ್ದಾಗಿದೆ. ಹಾಗಾಗಿ ನೀವು ಕೂತು ಮಾತನಾಡಬೇಕೇ ಹೊರತು ಅದನ್ನು ಬೇರೆಯವರ ಬಳಿ ತೆಗೆದುಕೊಂಡು ಹೋಗಿ ಅದನ್ನು ದೊಡ್ಡದು ಮಾಡಿ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಕ್ರಿಯೇಟ್ ಮಾಡುವಂತೆ ಸೈತಾನನಿಗೆ ನೀವುಗಳು ಅವಕಾಶ ಮಾಡಿಕೊಡಬೇಡಿ. ಹಾಗೆ ನಾವು ಎರಡನೇದಾಗಿ ನೋಡುವಾಗ ಒಂದು ಪೇತ್ರನ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನವನ್ನು ನಾವು ಓದಿಕೊಳ್ಳೋಣ. ಅದೇ ರೀತಿಯಾಗಿ ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರೂ ನೀವು ನಿರ್ಮಲರಾಗಿಯೂ ಭಯಭರಿತವರಾಗಿಯೂ ನಡೆದುಕೊಳ್ಳುವುದನ್ನು ಅವರು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ನಡತೆಯಿಂದಲೇ ಸನ್ಮಾರ್ಗಕ್ಕೆ ಬಂದಾರು. ಇಲ್ಲಿ ವಾಕ್ಯ ತಿಳಿಯಪಡಿಸ್ತಾ ಇದೆ. ಎಷ್ಟೋ ಪುರುಷರು ಇನ್ನೂ ಯೇಸು ಕ್ರಿಸ್ತನನ್ನ ನಂಬಿಲ್ಲ, ಅಂಗೀಕರಿಸಿಕೊಂಡಿಲ್ಲ. ಅವರನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳದೇ ಇರುವಂತ ಪುರುಷರು ಕೂಡ ಇದ್ದಾರೆ. ಅವರುಗಳ ಸಂಗಡ ಕೂಡ ನೀವು ಹೇಗೆ ನಡ್ಕೊಳ್ಬೇಕಂದ್ರೆ ನಿರ್ಮಲರಾಗಿ ಭಯಭರಿತರಾಗಿ ನಡ್ಕೊಳ್ಬೇಕು. ನನ್ನ ಗಂಡ ರಕ್ಷಣೆ ಹೊಂದಿಲ್ಲ, ನಾನು ಯಾಕೆ ನನ್ನ ಗಂಡನ ಮಾತು ಕೇಳಬೇಕು, ನಾನು ಯಾಕೆ ಅಧೀನತೆ ತೋರಿಸ್ಬೇಕು, ನಾನು ಯಾಕೆ ಪ್ರೀತಿಸಬೇಕು, ಈ ನಾನು ಯಾಕೆ ಎಂಬುದನ್ನು ತೆಗೆದು ಹಾಕಿ ನಿಮ್ಮನ್ನು ನೀವು ತಗ್ಗಿಸಬೇಕು.
ಅನೇಕ ಸಲ ನೀವು ನೆನೆಸ್ಬೋದು, ಎಲ್ಲ ಸಲವೂ ನಾನೇ ತಗ್ಗಿಸಲ್ಪಡ್ತಾ ಇದ್ದೇನೆ, ನನ್ನ ಗಂಡ ಒಂದು ಸ್ವಲ್ಪನೂ ತಗ್ಗಿಸಲ್ಪಡ್ತಾ ಇಲ್ಲ, ಒಂದು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಳ್ತಾ ಇಲ್ಲ. ಆದರೆ ನೀವಿವತ್ತು ಪಡ್ತಾ ಇರುವ ಪ್ರಯಾಸ ಖಂಡಿತವಾಗಿಯೂ ನಿಮಗೆ ಒಂದಲ್ಲ ಒಂದು ದಿನ ಪ್ರತಿಫಲ ಕೊಡುವಂಥದ್ದಾಗಿದೆ. ಈ ಸಮಯದಲ್ಲೇ ನಮಗೆ ಬೇಸರಿಕೆ ಇರ್ಬೋದು, ಈ ಸಮಯದಲ್ಲಿ ನಿಮಗೆ ಅಯ್ಯೋ ಯಾಕೆ ಎಲ್ಲ ಸಮಯ ನಾನೇ ಅಂತ ಅನ್ನಿಸಬಹುದು. ಆದರೆ ಒಂದು ಸಮಯ ಉಂಟು, ನಿಮ್ಮ ನಿರೀಕ್ಷೆ ನಿರರ್ಥಕವಾಗೋದಿಲ್ಲ. ಆದ ಕಾರಣ ಅವರು ನಿಮ್ಮ ದೇವರನ್ನ ನಂಬದೇ ಇಲ್ಲದೆ ಇರಬಹುದು, ಆದರೆ ನೀವು ಅವರಿಗೆ ದೇವರ ವಾಕ್ಯಕ್ಕೆ ಒಳಪಟ್ಟ ಜೀವಿತವನ್ನು ನಡೆಸುವಾಗ ನಿಮ್ಮ ನಡತೆಗಳನ್ನು ನೋಡಿ ಅವರು ಸನ್ಮಾರ್ಗಕ್ಕೆ ಬಂದಾರು ಎಂದು ವಾಕ್ಯ ಹೇಳುತ್ತದೆ. ಸೊ ಹಾಗಾಗಿ ನಿಮ್ಮ ನಡತೆಗಳು ಕೆಲವೊಮ್ಮೆ ನೀವು ಅವರು ಮಾಡುವಂಥ ಕಾರ್ಯಗಳು ನಿಮಗೆ ಕೋಪ ತರಿಸುವಂಥದ್ದಾಗಿರ್ಬೋದು, ಅವರ ಅತಿಯಾದ ಕೆಟ್ಟ ಹ್ಯಾಬಿಟ್ಗಳು ನಿಮ್ಮನ್ನು ನೋವುಪಡಿಸುವಂಥದ್ದಾಗಿರ್ಬೋದು. ಆದರೆ ನೀವು ನಿಮ್ಮ ನಡತೆಗಳನ್ನು, ಅವರು ಕೋಪ ಮಾಡುವಾಗ ನೀವು ಕೋಪ ಮಾಡದೆ, ಅವರು ನಿಮ್ಮನ್ನು ದ್ವೇಷಿಸುವಾಗ ನೀವು ದ್ವೇಷಿಸದೆ ಪ್ರೀತಿಸುವುದಾದರೆ ಖಂಡಿತವಾಗಿಯೂ ದೇವರು ತಾನೇ ನಿಮಗೆ ನಿಮ್ಮ ಕುಟುಂಬಕ್ಕೆ ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮ ದಾಂಪತ್ಯವನ್ನು ಸರಿಪಡಿಸುವವನಾಗಿದ್ದಾನೆ. ಹಾಗಾಗಿ ನಿರ್ಮಲರಾಗಿ ನಡ್ಕೊಳ್ಬೇಕು. ನನ್ನ ಗಂಡ ಕುಡಿತಾನೆ, ದುಡಿಯೋದಿಲ್ಲ, ಸೋಂಬೇರಿ ಅಂತ ಹೇಳಿ ಎಷ್ಟೋ ಸ್ತ್ರೀಯರು ತಪ್ಪಾದ ಆಯ್ಕೆಗಳನ್ನು, ತಪ್ಪಾದ ಮಾರ್ಗದಲ್ಲಿ ಇರುವುದನ್ನು ಈ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ನನ್ನ ಗಂಡ ಏನೂ ಮಾಡೋದಿಲ್ಲ, ನಾನು ಕೇಳಿದ್ದು ಕೊಡಿಸೋದಿಲ್ಲ, ಅಥವಾ ಸರಿಯಾಗಿ ದುಡಿಯೋದಿಲ್ಲ, ಸೋಂಬೇರಿಗಳಾಗಿದ್ದಾರೆ, ಕುಡಿತದಲ್ಲಿದ್ದಾರೆ, ಅವರು ಬೇರೆ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ, ನಾನು ಮಾಡಬೇಕು. ಈ ಕಾರ್ಯಗಳನ್ನು ದಯಮಾಡಿ ನೀವು ಮಾಡಬೇಡಿ. ನಿಮ್ಮ ಆತ್ಮಗಳನ್ನು ನೀವು ಪಾಪಕ್ಕೆ ಸಿಕ್ಕಿಸಿಕೊಂಡು ದೇವರಿಂದ ದೂರಪಡಿಸುವ ಕಾರ್ಯಗಳು ಇವಾಗಿವೆ. ಆದ ಕಾರಣ ದೇವ್ರ ವಾಕ್ಯ ಹೇಳ್ತಾ ಇದೆ, ಅವರು ಅವಿಧೇಯರಾಗಿದ್ರು ನೀವು ನಿರ್ಮಲರಾಗಿರಬೇಕು, ನೀವು ಭಯಭಕ್ತಿ ಉಳ್ಳವರಾಗಿರಬೇಕು. ದಯಮಾಡಿ ಕೆಟ್ಟ ಸಹವಾಸಗಳು ಕೆಲಸದ ಸ್ಥಳಗಳಲ್ಲಾಗಲಿ, ಎಷ್ಟೋ ಸ್ತ್ರೀಯರುಗಳು ಇಂದು ಇದ್ದಾರೆ, ನಾನು ಕೌನ್ಸಿಲಿಂಗ್ಗಳಲ್ಲಿ ನೋಡಿದ್ದೇನೆ, ಗಂಡ ಹೀಗಿದ್ದಾರೆ ಹಾಗಿದ್ದಾರೆ ಎಂದು ಹೇಳಿ ನೀವೇನಾದರೂ ತಪ್ಪಾದ ಮಾರ್ಗಗಳಿಗೆ ಹೋಗುವುದಾದರೆ ನಿಮ್ಮ ತಲೆಮಾರುಗಳಿಗೆ, ನಿಮ್ಮ ಜೀವಿತಕ್ಕೆ ನೀವೇ ಶಾಪವನ್ನು ತಂದುಕೊಳ್ಳುವವರಾಗಿದ್ದೀರಾ. ಪುರುಷನು ತಪ್ಪು ಮಾಡ್ತಾ ಇದ್ದಾನೆ ಅಂತ ನೀವು ಅದೇ ತಪ್ಪು ಮಾಡುವುದಾದ್ರೆ ನಿಮಗೂ, ಯೇಸುವನ್ನ ನಂಬಿದ ನಿಮಗೂ ಅವರಿಗೂ ಏನು ವ್ಯತ್ಯಾಸ ಇರ್ತದೆ? ಆದ ಕಾರಣ ನಿರ್ಮಲರಾಗಿ ಪರಿಶುದ್ಧತೆಯಿಂದ ಭಯಭರಿತವಾದ ಜೀವಿತವನ್ನ ನೀವು ನಡೆಸಿರಿ. ದೇವರು ನಿಮ್ಮ ಜೀವಿತವನ್ನ, ನಿಮ್ಮ ಗಂಡಂದಿರನ್ನ ಬದಲಾಯಿಸುವಂತವರಾಗಿದ್ದಾರೆ. ಹಾಗೆ ನಾವು ನೋಡ್ತೇವೆ ಮೂರನೇದಾಗಿ, ತನ್ನ ಸ್ವಶರೀರದಂತೆ ಹೆಂಡತಿಯನ್ನ ಪ್ರೀತಿಸಬೇಕು. ತನ್ನ ಶರೀರವನ್ನ ಹೇಗೆ ಪ್ರೀತಿಸ್ತೀರೋ ಅದೇ ರೀತಿಯಾಗಿ ಪುರುಷರು ನಿಮ್ಮ ಹೆಂಡತಿಯರನ್ನು ನೀವು ಪ್ರೀತಿಸಬೇಕು. ಎಷ್ಟೋ ಪುರುಷರು ಹೆಂಡತಿಯರಿಗೆ ಹಿಂಸೆಗಳನ್ನ ಕೊಡ್ತಾ ಇದ್ದಾರೆ, ಒದೆಗಳನ್ನ ಕೊಡ್ತಾ ಇದ್ದಾರೆ. ಕುಡಿದು ಬಂದು ಬೇಡವಾದ ತುಚ್ಛವಾದ ಮಾತುಗಳನ್ನ ಹೇಳಿ ಕಿವಿಯಲ್ಲಿ ಕೇಳಲಾರದಂಥ ಕಾರ್ಯಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅವರು ನಿಮ್ಮ ಶರೀರ ಅನ್ನೋದು ಮರೆತು ಹೋಗಿದ್ದೀರಾ. ನಿಮ್ಮ ಹೆಂಡತಿಯರಿಗೆ ನೀವು ಹೊಡೆಯುವಾಗ ಅಥವಾ ಕೆಟ್ಟ ಭಾಷೆಗಳಿಂದ ಅನುಮಾನದ ಮಾತುಗಳಿಂದ ನೀವು ಹೇಳುವಾಗ ನಿಮ್ಮ ಶರೀರಕ್ಕೆ ನೀವು ನೋವು ಪಡಿಸಿಕೊಳ್ತಾ ಇದ್ದೀರಾ. ನೆನಪಿನಲ್ಲಿಟ್ಟುಕೊಳ್ಳಿ, ಯಾಕೆಂದ್ರೆ ಸ್ತ್ರೀಯು ಕೂಡ ಪುರುಷನು ಒಂದೇ ಶರೀರವಾಗಿದ್ದಾರೆ. ನಿಮ್ಮ ಸ್ವಂತ ಶರೀರ ಹೇಗೆ ಪ್ರೀತಿಸ್ತೀರೋ ಹಾಗೆ ನಿಮ್ಮ ಹೆಂಡತಿಯನ್ನ ಪ್ರೀತಿಸಬೇಕು. ನಿಮ್ಮ ಶರೀರಕ್ಕೆ ನೀವು ಯಾವಾಗಾದ್ರೂ ಹೊಡ್ಕೊಳ್ತೀರಾ? ನಿಮ್ಮ ಮನಸ್ಸಿಗೆ ಗಾಯವಾಗುವಂತಹ ಮಾತುಗಳನ್ನ ನೀವು ಆಡ್ತೀರಾ? ನಿಮ್ಮ ಹೃದಯಗಳಿಗೆ, ನಿಮ್ಮ ಶಾರೀರಕ್ಕೆ ಅಥವಾ ನಿಮ್ಮ ಆತ್ಮಕ್ಕೆ ನೋವಾಗುವಂಥ ಕಾರ್ಯಗಳನ್ನ ನಿಮ್ಮ ಬಾಯಿಂದಲೇ ನೀವು ಮಾಡ್ಕೊಳ್ತೀರಾ? ಇಲ್ಲ ಅಲ್ವಾ? ಹಾಗಾದ್ರೆ ಯಾಕೆ ಸ್ತ್ರೀಯರನ್ನ ಬಲಹೀನ ಪಡಿಸ್ತಾ ಇದ್ದೀರಾ? ಯಾಕೆ ಶಾರೀರಿಕವಾಗಿ ಹಿಂಸೆ ಪಡಿಸ್ತಾ ಇದ್ದೀರಾ? ಎಷ್ಟೋ ಜನರು ಓಪನ್ ಆಗಿ ಹೇಳಲಿಕ್ಕೆ ಹಾಗೆ ಕೊಳ್ಳದೆ ಇರುವಂತ ಶಾರೀರಿಕ ಬಲಹೀನತೆಗೆ ಇಂದು ಸ್ತ್ರೀಯರು ಒಳಗಾಗಿದ್ದಾರೆ. ವಾಕ್ಯ ಹೇಳುತ್ತದೆ ಒಂದು ಪೇತ್ರ ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ, ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನ ಜ್ಞಾಪಕ ಮಾಡಿಕೊಳ್ಳಿರಿ, ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗೆತನ ಮಾಡಿರಿ. ಸ್ತ್ರೀ ಆದಂಥವಳು ಪುರುಷನಿಗಿಂತ ಬಲಹೀನಳಾಗಿರ್ತಾಳೆ. ಅನೇಕ ಸಮಯಗಳಲ್ಲಿ ಅವರ ಗರ್ಭಾವಸ್ಥೆಗಳಲ್ಲಾಗಿರ್ಬೋದು, ಅನೇಕ ಅವರ ಜೀವಿತದಲ್ಲಿ ಅವರ ಬಾಡಿಯಲ್ಲಿ ಚೇಂಜಸ್ ಉಂಟಾಗ್ತದೆ. ಆಗ ಅನೇಕ ಬಲಹೀನತೆಗಳಿಗೆ ಉಂ ಒಳಗಾಗುವಾಗ ನೀವು ಅವರಿಗೆ ಸಪೋರ್ಟ್ ಮಾಡಬೇಕೇ ಹೊರತು ಇನ್ನೂ ಹಿಂಸೆಗಳನ್ನು ಪಡಿಸುವಂಥದ್ದಲ್ಲ. ಎಷ್ಟೋ ಪುರುಷರು ಅರ್ಥ ಮಾಡಿಕೊಳ್ಳೋದಿಲ್ಲ. ದೇವರು ನಿಮಗೆ ಕೊಟ್ಟಂಥ ಸ್ತ್ರೀಯನ್ನ ನಿಮ್ಮ ಸ್ವಂತ ಶರೀರದಂತೆ ನೀವು ಪ್ರೀತಿ ಮಾಡಬೇಕು. ನಿಮ್ಮ ಹೆಂಡತಿಯರ ಸಂಗಡ ನೀವು ನಿಷ್ಠೂರವಾಗಿ ನಡೆದುಕೊಳ್ಳಬಾರದು. ನಿಮ್ಮ ಹೆಂಡತಿಯರಿಗೆ ಮಾನವನ್ನ ಸಲ್ಲಿಸಬೇಕು. ತುಚ್ಛವಾದಂತಹ ಬೈಗುಳಗಳಿಂದ ಬೈಯೋದಲ್ಲ, ನೀವು ಮಾನಗಳನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಹೆಂಡತಿಯರಾದಂತಹ ನೀವುಗಳು ನಿಮ್ಮ ಗಂಡನನ್ನ ಬಿಟ್ಟು ಅಗಲಬಾರದು. ಯಾವ ಸಂದರ್ಭ ಬಂದರೂ, ಯಾವ ಕಷ್ಟ ಬಂದರೂ ನಿಮ್ಮ ಗಂಡನನ್ನ ಬಿಟ್ಟು ನೀವು ಅಗಲಬಾರದೆಂದು ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಹತ್ತನೇ ವಚನ ಹೀಗೆ ಹೇಳುತ್ತದೆ, ಕರ್ತನ ಅಪ್ಪಣೆಯು ಏನೆಂದರೆ ಹೆಂಡತಿಯು ಗಂಡನನ್ನ ಬಿಟ್ಟು ಅಗಲಬಾರದು. ಒಂದು ವೇಳೆ ಅಗಲಿದರೂ ಪುರುಷ ಸಹವಾಸವಿಲ್ಲದೆ ಇರಬೇಕು, ಇಲ್ಲವೇ ಗಂಡನ ಸಂಗಡ ಸಮಾಧಾನವಾಗಬೇಕು ಮತ್ತು ಗಂಡನು ಹೆಂಡತಿಯನ್ನು ಬಿಡಬಾರದು. ನೋಡಿ, ದೇವರ ಆಜ್ಞೆಗಳು ಇದೆಲ್ಲ. ಆದರೆ ಈ ಲೋಕದಲ್ಲಿ ಇಂದು ಏನೇನೋ ಕಾರ್ಯಗಳನ್ನ ಮಾಡಿ, ನನ್ನ ರೂಲ್ಸ್, ನನ್ನ ಲೈಫ್, ನನ್ನ ಇಷ್ಟ, ನಾನು ದುಡಿತಾ ಇದ್ದೇನೆ, ನನಗೂ ಸಂಬಳ ಬರ್ತಾ ಇದೆ, ನನ್ನ ಜೀವಿತವನ್ನು ನಾನು ಸಾಗಿಸ್ಲಿಕ್ಕೆ ಶಕ್ತಳಾಗಿದ್ದೇನೆ, ಶಕ್ತನಾಗಿದ್ದೇನೆ ಎಂದು ನಾನು ಏನು ಬೇಕಾದರೂ ಮಾಡಬಹುದು ಎಂದು ದೇವರ ವಾಕ್ಯಕ್ಕೆ ಅವಿಧೇಯತೆಯನ್ನು ತೋರಿಸಿ ದೇವರು ಕೊಟ್ಟಂಥ ಅಮೂಲ್ಯವಾದ ಜೀವಿತವನ್ನ, ಕುಟುಂಬಗಳನ್ನ ತಮ್ಮ ಕೈಯಾರೆ ಜ್ಞಾನಹೀನರ ಹಾಗೆ ನಾಶಪಡಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಮತ್ತೆ ಕೊನೆದಾಗಿ ನೋಡ್ತೇವೆ, ಗಂಡನ ತಲೆಗೆ ಕಿರೀಟವಾಗಿರಬೇಕು. ಇವತ್ತು ನೀವು ನಿಮ್ಮ ಗಂಡಂದಿರ ತಲೆಗೆ ಕಿರೀಟವಾಗಿದ್ದೀರಾ? ನಿಮ್ಮ ಗಂಡಂದಿರು ನಾಚಿಕೆ ಪಡಿಸುವಂಥ, ನಾಚಿಕೆ ಒಳಗಾಗುವಂಥ ಕೆಲಸಗಳಲ್ಲಿ ನೀವು ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಗಂಡನಿಗೆ ನೀವು ಕಿರೀಟವಾಗಿ ಗೌರವವಾಗಿ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ.
ಒಮ್ಮೆ ನೀವು ಜ್ಞಾನವಂತಿಯರಾಗಿ ನಡ್ಕೊಳ್ತಾ ಇದ್ದೀರೋ ಅಥವಾ ಜ್ಞಾನಹೀನರ ಹಾಗೆ ನಿಮ್ಮ ಕುಟುಂಬವನ್ನ ನೀವೇ ಕೈಯಾರೆ ನಾಶಪಡಿಸಿಕೊಳ್ತಾ ಇದ್ದೀರಾ, ಯೋಚನೆ ಮಾಡಿ. ಸ್ತ್ರೀಯರು ಇವತ್ತು ಎಷ್ಟೋ ಜನರು ಹೇಗಿದ್ದಾರೆ ಅಂದರೆ ಕುಟುಂಬವನ್ನು ಕಟ್ಟುವಂಥ ಜ್ಞಾನವಂತೆ ಆಗಬೇಕು. ಕುಟುಂಬವನ್ನು ಕಟ್ಟುವ ಜ್ಞಾನವಂತೆ ಆಗದೆ ಬೇಡವಾದ ಲೋಕದ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡುವುದಾದರೆ ಸೈತಾನನು ಒಳಗೆ ಬಂದು ನಿಮ್ಮ ಕುಟುಂಬವನ್ನು ಆಳ್ವಿಕೆ ಮಾಡ್ತಾನೆ. ಕುಟುಂಬದಲ್ಲಿ ಏನಾದರೂ ವಿಭಿನ್ನಗಳು, ಹೆಚ್ಚು ವಾಕ್ಯಗಳನ್ನು ಓದಿ, ದೇವರನಿಗೆ ಹೆಚ್ಚು ಒತ್ತು ಕೊಡಿ. ಟಿ ವಿ, ಸೀರಿಯಲ್, ಸಿನಿಮಾ ಎಂದು ಅಕ್ಕಪಕ್ಕದವರೊಟ್ಟಿಗೆ ಹರಟೆ ಮಾತುಗಳನ್ನು ಆಡುವುದನ್ನು ಬಿಟ್ಟು ದೇವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಿ. ಹೇಗೆ ನಾನು ಸ್ತ್ರೀಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ ನನ್ನ ಈ ನನಗೆ ಕೊಟ್ಟಂಥ ಈ ಜವಾಬ್ದಾರಿಯನ್ನು ನಾವು ನಿಭಾಯಿಸಲಿ ದೇವರೆಂದು ಜ್ಞಾನ ಕೇಳಿಕೊಳ್ಳಿ. ಅದನ್ನು ಬಿಟ್ಟು ಸೀರಿಯಲ್ ನೋಡಿ ಬರುವಂತಹ, ಅಲ್ಲಿ ಬರುವಂಥ ಕಾರ್ಯಗಳನ್ನು ನೋಡಿ ಮತ್ತೆ ಗಂಡನ ಬಳಿ ಹೋಗಿ ಜಗಳ ಮಾಡುವಂಥದ್ದು, ಹೆಂಡತಿಯ ಬಳಿ ಹೋಗಿ ಜಗಳ ಮಾಡುವಂಥದ್ದು, ಈ ಕಾರ್ಯಗಳನ್ನು ನಿಲ್ಲಿಸಿರಿ. ಸೈತಾನನು ಕುಟುಂಬವನ್ನು ವಿಭಾಗಪಡಿಸಲು ಹುಟ್ಟು ಹಾಕಿರುವಂಥ ಎಲ್ಲ ಯೋಜನೆಗಳು ಮುರಿಯಲ್ಪಡಬೇಕಂದ್ರೆ ನೀವು ಅವುಗಳಿಂದ ದೂರವಿದ್ದು ದೇವರ ವಾಕ್ಯಕ್ಕೆ ಒಳಪಟ್ಟು ಜೀವಿಸಬೇಕು. ಹೀಗೆ ಒಳಪಟ್ಟು ಜೀವಿಸುವಂಥ ಕುಟುಂಬ, ಸ್ತ್ರೀಯಾಗಲಿ ಪುರುಷನಾಗಲಿ ದೇವರ ವಾಕ್ಯಕ್ಕೆ ವಿಧೇಯತೆಯನ್ನು ತೋರಿಸುವುದಾದರೆ ಆ ಕುಟುಂಬವು ಕಟ್ಟಲ್ಪಡ್ತದೆ. ಆ ಕುಟುಂಬವು ಸ್ಥಿರವಾಗಿ ನಿಲ್ಲಕ್ಕೆ ಸಹಾಯಕವಾಗ್ತದೆ. ನೀವು ಸ್ಥಿರವಾಗಿ ನಿಲ್ಲಬೇಕೆಂದ್ರೆ ಕ್ರಿಸ್ತನೆಂಬ ಬಂಡೆಯ ಮೇಲೆ ನಿಮ್ಮ ಕುಟುಂಬವನ್ನ, ಮನೆಯನ್ನ ಕಟ್ಟಬೇಕು. ದೇವರ ವಾಕ್ಯವೆಂಬ ಈ ಬಂಡೆಯ ಮೇಲೆ ನಿಮ್ಮ ಕುಟುಂಬವನ್ನ ಕಟ್ಟುವುದಾದ್ರೆ, ನೀವು ಅದಕ್ಕೊಳಪಡುವುದಾದ್ರೆ ಖಂಡಿತ ನೀವು ಆಶೀರ್ವಾದವನ್ನ ಕಾಣಲಿಕ್ಕೆ ಸಹಾಯಕವಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಮಯದಲ್ಲಿ ಈ ವಿಡಿಯೋ ನೋಡುವಂತಹ ಸ್ತ್ರೀ ಪುರುಷರನ್ನ ಆಶೀರ್ವದಿಸು. ನಿನ್ನ ವಾಕ್ಯಗಳು ಅವರ ಜೀವಿತದಲ್ಲಿ ಬದಲಾವಣೆ ಉಂಟು ಮಾಡಲಿ, ನಿನ್ನ ಕೃಪೆಯಿಂದ ನಡೆಸಲಿ. ನಿನ್ನ ವಾಕ್ಯಗಳಿಗೆ ಒಳಪಟ್ಟು ಜೀವಿಸ್ಲಿಕ್ಕಾಗುವಂತೆ, ಮಾನಸಾಂತರ ಹೊಂದ್ಲಿಕ್ಕಾಗುವಂತೆ, ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಐಕ್ಯತೆ ಹೊಂದಿಕೊಳ್ಳಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you.